ಸೊ ಅವರು ದೋಸ್ತಿ ಒಂದು ಫಿಲ್ಮ್ ಮಾಡುವಾಗ ನಾನು ಭೇಟಿ ಆಗಿದ್ದೆ. ಸೊ ಅವಾಗ I think he was probably 19 years. ಅವಾಗ ಅವ್ರ ಥಿಂಕಿಂಗ್ ನನ್ನ ಥಿಂಕಿಂಗ್ ಮ್ಯಾಚ್ ಆಗ್ತಿತ್ತು. ಏನಕ್ಕೆ ಅಂದರೆ ನಾನು ಯಾವಾಗಲೂ I want to do something different, normal ಇರೋ ಥರ ಇರಬಾರ್ದು, ಏನೇ ಡಿಫ್ರೆಂಟಾಗಿ ಮಾಡಬೇಕು. ಅದಕ್ಕೆ ಕೋಡ ಮಾಡಿದ್ವಿ, ಇನ್ನೊಂದು ಶಾರ್ಟ್ ಫಿಲ್ಮ್ ಮಾಡಿದ್ವಿ. ಅದಾದಮೇಲೆ let's not commercial script almost ರೆಡಿನ ಆಗಿತ್ತು. ಆಮೇಲೆ ಯೋಚನೆ ಮಾಡಿದ್ವಿ, ಎಷ್ಟೊಂದು ಕಮರ್ಷಿಯಲ್ ಸ್ಕ್ರಿಪ್ಟ್ ಇದ್ರೂ ನಮಗೆ ಒಂದು ಡಿಫ್ರೆಂಟಾಗಿ ನಮಗೆ ನಮ್ಮ ಹೆಸರು ಒಂದು ಕಡೆ ಬರಬೇಕು ಅಂದರೆ ಒಂದು ಡಿಫ್ರೆಂಟ್ ಸಬ್ಜೆಕ್ಟ್ ಮಾಡಬೇಕು, ಆವಾಗಲೇ ಜನರು ಗುರುತಿಸ್ತಾರೆ. ಕೋವಿಡ್ ಮುಂಚೆ ಇರೋ ಆಡಿಯನ್ಸೇ ಬೇರೆ, ಕೋವಿಡ್ ಆದಮೇಲೆ ಎಲ್ಲ ಇಂಟರ್ನ್ಯಾಷನಲ್ ಸಿನಿಮಾಸ್, ಇಂಟರ್ನ್ಯಾಷನಲ್ ಇದೆಲ್ಲ ನೋಡ್ಬಿಟ್ಟು ಸಿಕ್ಕಾಪಟ್ಟೆ ಅಪ್ಡೇಟ್ ಆಗಿದ್ದಾರೆ. ಇವಾಗ ನಾರ್ಮಲ್ ಹಳೆ ಕಂಟೆಂಟು, ಹಳೆ ಕನ್ವೆನ್ಷನಲ್ ಮೂವಿ ಮಾಡೋಕ್ಕಾಗಲ್ಲ, ಅಕ್ಸೆಪ್ಟು ಮಾಡಲ್ಲ. ಸೊ ಡಿಫ್ರೆಂಟಾಗಿ ಮಾಡಬೇಕು ಅನ್ನೋ ಇದರಿಂದ ನಾವು ಮಾಡಿರೋದು. ಸೊ ಈ ಮೂವಿ ಮಾಡುವಾಗ I think he was just 21 year old guy. So ಇವನಿಗೆ ಹೆಂಗೆ ಟ್ಯಾಲೆಂಟ್ ಇದೆ, he's a editor too and screen play ಸಖತ್ತಾಗಿ ಬರೀತಾನೆ. ಸೊ ಪ್ರಾಮಿಸಿಂಗ್ ಡೈರೆಕ್ಟರ್. ಅದರಿಂದ okay, let's do it ಅಂತ ಮಾಡಿದ್ವಿ ಸರ್. ಅದಾದಮೇಲೆ ಸಾಯಿ ಸೋಮೇಶ್ ಅವರು. So I think Sai Somesh ಮ್ಯೂಸಿಕಲ್ಗಿಂತ ಸಾಯಿ ಸೋಮೇಶ್ magical ಅಂತೀನಿ. So the songs have come very good. ನಂಗೆ ತುಂಬ ಇಷ್ಟ ಆಯಿತು. BGM ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಟೀಸರ್ ನೋಡಿದ್ರೆ ಅದರಿಂದ 10% ಎಫೆಕ್ಟ್ ತುಂಬ ಟ್ರೈಲರ್ ನಿಮ್ಗೆ ಕಾಣಿಸುತ್ತೆ. ಆ ಸೌಂಡ್ ಡಿಸೈನ್ ಆಗಲಿ ತುಂಬ ಚೆನ್ನಾಗಿ ಬರ್ತಿದೆ ಅದು. So that is one thing. Apart from that we have Rachana. So Rachana ಅವ್ರ ಕೆರಿಯರ್ ಗ್ರಾಫ್ ನೋಡಿದ್ರೆ ಇದೊಂದು ಮೂವಿ ಅವರಿಗೆ ನೆಕ್ಸ್ಟ್ ಲೆವೆಲ್ ಬೆಂಚ್ ಮಾರ್ಕ್ ಕೊಡುತ್ತೆ. ಯಾಕಂದರೆ ಅವ್ರ ಪರ್ಫಾರ್ಮೆನ್ಸ್ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ, ಡೈರೆಕ್ಟರ್ ಅಷ್ಟು ಚೆನ್ನಾಗಿ ಮಾಡಿ. ಆ್ಯಂಡ್ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ರಚನಾ ಅವರು ಆ ಸೀನಿಗೆ ಬರುವಾಗ ಎಷ್ಟು ಪ್ರಿಪೇರ್ ಆಗಿರ್ತಾರೆ ಅಂದರೆ ಜಾಸ್ತಿ ಟೇಕ್ಸೇ ಹೋಗಲ್ಲ. She has done a very good job and ತುಂಬ ವೇರಿಯೇಷನ್ಸ್ ಕೊಟ್ಟಿದ್ದಾರೆ. Really thanks Rachana for it. ಆಮೇಲೆ ಹೊಸ ಪ್ರತಿಭೆ ನವೀನ್ ಅವ್ರನ್ನ ಲಾಂಚ್ ಮಾಡ್ತಿದ್ದೀವಿ. So he is also crime photographer in this. ಅವರು ತುಂಬ ಚೆನ್ನಾಗಿ, ಎಲ್ಲರೂ ಚೆನ್ನಾಗಿ ಅವ್ರವ್ರ ಪಾತ್ರ ಕರೆಕ್ಟಾಗಿ ಮಾಡಿದ್ದಾರೆ. ಇದರಲ್ಲಿ ಇನ್ನೊಂದು ಹೇಳಬೇಕು ಅಂದರೆ ನಮಗೆ one of the fine actors Bhavani ma'am ಇದ್ದಾರೆ. ಅವ್ರಿಗೆ ಯಾವುದೇ ಇದು ಕೊಡಿ, ಈಸಿಯಾಗಿ ಮಾಡ್ಕೊಂಡು ಹೋಗ್ತಾರೆ. ಅವರು ಬಂದಮೇಲೆ ಇನ್ನು ಸ್ಕ್ರೀನ್ ಪ್ರೆಸೆನ್ಸ್ ಇನ್ನೂ ಎಲಿವೇಟ್ ಆಗುತ್ತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಇಬ್ಬರದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನಿಮಗೆ ನೀವು ನೋಡುವಾಗ ಗೊತ್ತಾಗುತ್ತೆ, ಒಂದು ಡಿಫ್ರೆಂಟ್ ಮೂವಿ. ನೀವು ನಾರ್ಮಲ್ ಮೂವಿಗಿಂತ ಹೋಗಿದ ತಕ್ಷಣ ನಿಮಗೆ ಒಂದು ಪ್ರಾಮಿಸ್ ಮಾಡ್ತೀವಿ ಏನಂದರೆ, ಎಲ್ಲರೂ ಇವಾಗ ಒಂದು ಸಲ ಒಂದು 5 ನಿಮಿಷ, ಇವಾಗ ಟಿಕ್ ಟಾಕ್ ಮತ್ತು ರೀಲ್ಸ್ ಕಾಲ, ಸ್ವಲ್ಪ ಬೋರ್ ಆದರೂ ಫೋನ್ ಇಟ್ಕೊಂಡು ಕೂತಿರ್ತಾರೆ. ನಾವು ಹೆಂಗೆ ಮಾಡಿದ್ವಿ ಅಂದರೆ ಫೋನ್ ಎತ್ತಬಾರ್ದು, ಸೊ ಎಲ್ಲನೂ ಒಂದು ಡಿವಿಯೇಷನ್ ಕೊಡ್ತಾ ಇರಬೇಕು. ಜನರು 2 ಅವರ್ಸ್ ಕೂತ್ಕೊಂಡ್ರೆ ಮೂವಿ ನೋಡ್ತಾನೆ ಇರಬೇಕು. That is our plan. So ಹಂಗೆ ನಾವು ಮಾಡಿದ್ದೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334.
U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.